ಹೌದು, ನಮ್ಮ ಸಿಡಿಮಿಡಿ ಚಂದ್ರತ್ತೆ ಎತ್ತಗ ಹೋಗೈತಲ್ಲ ಇವತ್ತು. ಏನಮ್ಮ ಪ್ರೇಮಮ್ಮ, ಯಾತೋನೋ ಅತ್ತಗೆ ನೋಡ್ತಿದೀಯಾ? ಯಾಕೆ ಯಾರು ಬರ್ಬೇಕಿತ್ತು? ನಿನ್ ತವ್ರ ಮನೆಯವ್ರು ಯಾರಂಗ್ ಬರ್ತಾರೇನಮ್ಮಯ್ಯ? ಇಲ್ಲ ಕಣ್ ಬೋಡಜ್ಜಿ, ನಮ್ಮ ಅಮ್ಮ ಎಲ್ಲಿ ಬರಲ್ಲ, ಇನ್ನು ನನಗೂ ನೋಡಂಗಾಗೈತೆ. ಮೊನ್ನೆ ಫೋನ್ ಮಾಡಿದ್ದೆ, ಅಮ್ಮ ಒಂದ್ಸರಿ ಬಂದು ಹೋಗ್ರಮ್ಮ ಅಂತ. ನಮ್ಮ ಅಯ್ಯಪ್ಪಗೂ ಹೇಳಿದ್ನಿ ಕರ್ಕೊಂಡು ಹೋಗ್ರಿ ಒಂದ್ಸರಿ ಅಂತ. ಹೋಗಿ ಬರಬೇಕು ಒಂದ್ಸರಿ, ನಮ್ಮ ಅಮ್ಮ ಇರೋರ್ಗೆ ಹೋಗಿ ಭಾಳ ದಿನ ಆಗೈತೆ, ಹೋಗಿ ನೋಡ್ಕೊಂಬರ್ಬೇಕು ಕಣಜ್ಜಿ. ಎತ್ತಗೋಗಳಮ್ಮ ನಿನ್ ಕಿಲಾಡಿ ಅತ್ತೆ ಕಾಣ್ತಿಲ್ಲ, ಇಲ್ಲಾಂದ್ರೆ ಹಿಂಗೆ ನನ್ನ ತಗ ಮಾತಾಡಕ್ಕೆ ಬಿಟ್ಟನ ಬಿಟ್ಟಿದ್ದಾಳೆ ಹಂಗೇನೆ, ಕಾವಲು ಕಾವಲು ಕಾತ್ಕೊಂಡಿರ್ತಾಳೆ ಹಂಗೇನೆ. ನಾನು ಅದನ್ನೇ ನೋಡ್ತಿದ್ದೀನಿ ಕಣಜ್ಜಿ, ಎತ್ತಗೋಗೈತೆ ನಮ್ಮ ಅತ್ತೆ. ಇಟ್ಟೊತ್ತಿಗೆ ಮಂತಕ್ಕೆ ಬರ್ಬೇಕಿತ್ತಲ್ಲ, ಎತ್ತಗನ ಹೋದ್ರೆ ನನ್ನ ಮೇಲೆ ಇದ್ದ ಅನುಮಾನಕ್ಕಾದ್ರೂ ಓಡ್ ಬರ್ಬೇಕಿತ್ತು, ಯಾರ ತಗ ಎಲ್ಲಿ ಮಾತಾಡ್ತಾಳೋ ಇವಳು ಹೊರಕ್ಕೆ ಬಂದು ಅಂತ. ಅದೇ ಎಲ್ಗೋಗೈತಂತ ನಾನೇ ಯೋಚನೆ ಮಾಡ್ತಿದ್ದೀನಿ. ಎಲ್ಗೋಗ್ತಾಳೆ ಅವಳು? ಯಾರು ಕೊಂಪೆನ ಹಾಳು ಮಾಡೋಣ ಅಂತ ಎಸ್ಟಿಮೇಟ್ ಹಾಕೊಂಡು ಹೋಗಿರ್ತಾಳೆ. ಉಕ್ಕಳಜ್ಜಿ, ಕಾಪಿ ಆತನ ಮಾಡ್ಕೊಂಬತ್ತೀನಿ. ಕಾಪಿನ ಬೇಡ ಯಾತು ಬೇಡಮ್ಮ, ಮಾತಾಡಿದ್ರೇನೆ ಹಂಗೆ ಆರು ಮೆಟ್ಲು ಆರ್ತಾಳೆ. ನೀನು ನಿನ್ನ ಕಾಪಿ ಕಾಸೋದು, ಯಾವ್ದ್ರವನ್ನ ಕೊಡೋದು, ಉಂಬಕ್ಕಿಕ್ಕೋದು ತಿಂಬಕ್ಕಿಕ್ಕಿದ್ದು ಮಾಡಿದ್ರೆ ಅಷ್ಟೇ, ನಿನ್ನೇನು ಬದುಕೊಡ್ಸಲ್ಲ ಅಷ್ಟೇ. ಯಾವ ಬಿಡಜ್ಜಿ, ಎಷ್ಟು ದಿನ ಅಂತ ಎದ್ರಕೊಂತಾರೆ, ಒಂದು ದಿನವೇ ಎರಡು ದಿನವೇ, ನಾನು ಎಷ್ಟು ದಿನ ಅಂತ ನೋಡೋಕ್ಕಾಗುತ್ತೆ. ನನಗೂ ಇತ್ತೀಚೆಗೆ ಅವನ ಮಾತು ಯಾಕೋ ಸರ್ಬತ್ತಿಲ್ಲ ಕಣಜ್ಜಿ, ಬೇಜಾರಾಗಿ ನಾನು ಕೂಡ ಸೀಟ್ ಸೀಟ್ ಆಗ್ತಿದ್ದೀನಿ. ನೆನ್ನೆ ಯಾಕೋ ಸಿಡಿಮಿಡಿ ಅನ್ಕೊಂಡು ರೋಡ್ ತುಂಬ ಹಂಗೆ ಬತ್ತಿದ್ಲಮ್ಮ. ಎತ್ತಗ ಹೋಗಿದ್ರೇನೋ ನೀವು, ಮನೆಗೆ ಇರಲಿಲ್ಲ. ಎತ್ತಗ ಹೋಗಳಮ್ಮ ನಿನ್ನ ಸೊಸೆ, ಮನೆ ಬಾಕ್ಲಕ್ ಪಾಪ ಯಾವತ್ತೂ ಇರೋದು, ಎತ್ತಗ ಹೋದ್ಲು ಅಂತ ಕೇಳಿದ್ನಮ್ಮ. ಹಂಗೇನೆ ನನ್ನ ಮೇಲೇನೆ ಕಾಗೆ ಬಡ್ಕೊಂಡಂಗೆ ಕಾ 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 ಅನ್ಕೊಂಡು ಬಂದ್ಲಮ್ಮ. ನಮ್ಮ ಅತ್ತಿಗೆ ಕಾಗೆ ಬಡ್ಕೊಂಡಂಗೆ ಕಾ ಕಾ ಅಂಬದೆ ಬರೋದು ಬಿಡಜ್ಜಿ, ತಲೆ ಕೆಡಿಸ್ಕೋಬೇಡ. ನೆನ್ನೆ ಹಂಗೆ ಎಗರಾಡಾಳು, ಎಲ್ಲೋ ನೀವೆಲ್ಲ ಹೋಗಿದ್ರೇನಮ್ಮ, ಮನೆಗಿರ್ಲಿಲ್ಲ ಹಂಗೇನೆ. ಒಳ್ಳೆ ಉಗ್ಗಿ ಮ್ಯಾಗಳು ನೊಣ ಆಡ್ದಂಗೆ ಆಡಾಳ ಹಂಗೇನೆ. ಎಲ್ಗೂ ಹೋಗಿರ್ಲಿಲ್ಲ ಕಣಜ್ಜಿ, ಹಾಸ್ಪಿಟ್ಲಿಗೆ ಹೋಗಿದ್ವಿ ಅಷ್ಟೇ. ಹೌದೇನು? ಯಾಕಮ್ಮ ಏನಾಗೈತೆ, ಹುಷಾರಿಲ್ವ ನಿನಗೆ? ಹುಷಾರಿಲ್ಲ ಏನಜ್ಜಿ, ಗಾನವಾಗಿದ್ದೀನಿ. ಯಾಕೆ ಹೋಯ್ದ್ರಿ? ಅಯ್ಯೋ, ಮದುವೆ ಆಗಿ 1.5 ವರ್ಷ 2 ವರ್ಷ ಆದರೂ ಇನ್ನೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ನಮ್ಮ ಅತ್ತೆ ಒಂದೇ ಚಿತ್ರ ಹಿಂಸೆ ಕಣಜ್ಜಿ. ನನಗಂತೂ ಸಾಕು ಸಾಕಾಗೈತೆ. ನನಗೂ ನಮ್ಮ ಅಯ್ಯಪ್ಪಗೆ ಬಾಧೆ ಇಲ್ಲ, ಏನು ಬಿಡತ್ತ ಇನ್ನೊಂದು ವರ್ಷ ಲೇಟಾಗಿ ಆದರೂ ಆಗಲಿ ಅಂತೀವಿ. ಈ ನಮ್ಮ ಅತ್ತೆ ಹಂಗೇನೆ ತಿಂದಿದ್ದು ಅರ್ಗಲ್ಲ, ಹಂಗೆ ಯಾವಾಗ ಒಯ್ಕೊಂತಿರ್ತೈತೆ ಹಂಗೇನೆ. ಉಣ್ಬೇಕಾದ್ರೂ ಅಂಬದೆ, ತಿನ್ಬೇಕಾದ್ರೂ ಅಂಬದೆ, ಅಯ್ಯೋ ಯಾವಾಗ ಅಂತಿರೋದೆ ಮಕ್ಕಳಾಗ್ಲಿಲ್ಲೋ ಮಕ್ಕಳಾಗ್ಲಿಲ್ಲೋ ಅಂತ. ಏನಜ್ಜಿ ನೀನೇ ಹೇಳಜ್ಜಿ, ನಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಗೈತೆ, ಈ ಮದುವೆ ಆಗಿ ವರ್ಷದೊಳಗೆ ಎಲ್ಲರಿಗೂ ಮಕ್ಕಳಾಗ್ಬೇಕೆಂಬ ರೂಲ್ಸ್ ಏನಾದರೂ ಐತೇನಜ್ಜಿ? ಏನಿಲ್ಲ. ಆದ್ರೂ ಈ ಅತ್ತೆರಾದ್ರೆ ಹಂಗೇನೆ, ಅವ್ರಿಗೇನು ನೀವು ಮದುವೆ ಆಗಿ ಬಿರಿನ್ ಮಕ್ಕಳಾಗೋದು ಬೇಡ, ಒಂದು ವರ್ಷ 2 ವರ್ಷ ಲೇಟಾಗಿ ಆದ್ರೂ ಆಗಲಿ ಅಂತ ನೀವು ಅಂದ್ಕೊಂತೀರ. ಆದರೆ ವಯಸ್ಸಾದವ್ರಿಗೆ ಅಯ್ಯೋ ಇನ್ನು ಯಾಕೆ ಮಕ್ಕಳಾಗಲಿಲ್ಲ, ಇನ್ನು ಯಾಕೆ ಮಕ್ಕಳಾಗಲಿಲ್ಲ ಅನ್ನೋದು ಇರ್ತೈತಲ್ಲ. ಅದಕ್ಕೇನು ನಿಮ್ಮ ಅತ್ತೆ ಏನು ಅರ್ಥ ಅಲ್ಲ ಬಿಡು, ಅವಳು ಅತ್ತೆ ಸ್ಥಾನದಾಗ ಇದ್ದಾಳಲ್ಲ, ಅದಕ್ಕೆ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಲಿ ಅಜ್ಜಿ, ಯೋಚನೆ ಮಾಡೋದು ಬೇಡ ಅಂತ ಹೇಳಿಲ್ಲ, ಅದನ್ನೇ ಹೇಳೋದನ್ನ ನಿಧಾನ ಕೇಳ್ಬೇಕು ತಾನೆ. ಯಾವಾಗೂ ನಾವೇನೋ ಮಕ್ಕಳು ಬೇಡ ಅನ್ನೋ ಥರ ಏನಾದರೂ ಮಾಡ್ಕೊಂಡಿದ್ದೀವೇನೋ ಅಮ್ಮಂಗೆ, ನಮಗೆ ನಾವೇ ಮಕ್ಕಳಾಗೋದು ಇಷ್ಟ ಇಲ್ಲ ಅಮ್ಮಂಗೆ ಏನೋ ಮಾಡ್ಕೊಂಡಿದ್ದೀವಿ ಅಮ್ಮಂಗೆ ಮಾತಾಡುತ್ತೆ. ಅದಕ್ಕೆ ನಂಗೆ ಬೇಜಾರಾಗೋದು ಕಣಜ್ಜಿ. ಹೋಗ್ಲಿ ಬಿಡಮ್ಮ, ನಿಮ್ಮ ಅತ್ತೆ ಸ್ವಭಾವ ಗೊತ್ತಲ್ಲ. ಈಗ ಏನು ಹೇಳಿದ್ರು ಡಾಕ್ಟ್ರು? ಒಂದು ಟೆಸ್ಟ್ ಮಾಡಿ ಬೆಂಗಳೂರಿಗೆ ಕಳ್ಸಿರಜ್ಜೆ, ಆ ರಿಪೋರ್ಟ್ಸ್ ಬರ್ಬೇಕಂತೆ. ಇವತ್ತು ನಮ್ಮ ಅಯ್ಯಪ್ಪ ಫೋನ್ ಮಾಡ್ತಾರೆ ಅನ್ಸುತ್ತೆ, ನಮ್ಮ ಅಯ್ಯಪ್ಪ ನಂಬರ್ ಕೊಟ್ಟಿದ್ದೀವಿ, ಫೋನ್ ಮಾಡಿ ಹೇಳ್ತಾರೆ.
ಏನಾದ್ರೂ ಪಾಸಿಟಿವ್ ಇದ್ದರೆ ಒಂದು 2-3 ತಿಂಗಳಿಗೆ ಟ್ಯಾಬ್ಲೆಟ್ ಕೊಡ್ತಾರಂತೆ, ನಿಲ್ಲುತ್ತೆ ಅಂತ ಹೇಳ್ತಾರೆ, ನೋಡಬೇಕು. ಅದಿದ್ರೆ ಏನು ತೊಂದರೆ ಆಗುತ್ತೆ ನಮ್ಮಯ್ಯ? ತೊಂದರೆ ಅಂದರೆ ಹಂಗೆ ಬಿಟ್ಕೊಂಡ್ರೆ ಮಕ್ಕಳಾಗಲ್ಲ, ಬಿಟ್ಕೊಂಡಂಗೆ ತೋರಿಸ್ಕೊಂಡು ಒಂದಿಟ್ಟು ಕೇರ್ ತಗೊಂಡು ನಾವು ಒಂದು ಸ್ವಲ್ಪ ತಿಂಬದ್ರಾಗೆ ಆಹಾರದಾಗೆ ಅದು ಇದನ್ನು ಮಾಡಿದರೆ ಆಗ್ತಾರೆ. ಅದು ಹೇಳ್ಕೊಂಬ ಅಷ್ಟು ದೊಡ್ಡ ಕಾಯಿಲೆನೂ ಅಲ್ಲ, ಬಿಟ್ಟಾಕ ಅಷ್ಟು ಸಣ್ಣ ಕಾಯಿಲೆನೂ ಅಲ್ಲ ಕಣಜ್ಜಿ. ಏನಮ್ಮ ಯಾತ್ರ ಕಾಯಿಲೆಗಳು ಏನೋ, ಈಗಿನ ಕಾಯಿಲೆಗಳು ಮಕ್ಕಳಾಗ್ದಿಲ್ಲದಕ್ಕೂ ಕಾಯಿಲೆ ಅಂತ ಹೇಳ್ತಾರೆ. ನಮ್ಮ ಕಾಲದಾಗ ಹಂಗಲ್ಲಮ್ಮ ತಾಯಿ, ನಮ್ಮ ಕಾಲದಾಗೆ ಮುದ್ದೆ ಉಣ್ತಿದ್ವಿ, ಹೊಲ್ದಾಗ ಕೆಲಸ ಮಾಡ್ತಿದ್ವಿ. ಒಂದೊಂದು ದಿನನೂ ಕಾಯಿಲೆ ಕಸರೆ ಅಂತ ಹಾಸ್ಪಿಟ್ಲು ಮುಖ ನೋಡ್ದಾರಲ್ಲ. ಬಸ್ರಿ ಬಾಂಟೆ ಅಂದಾಗ ಕೂಡ ಎಂದೊಂದು ದಿನನೂ ಹಾಸ್ಪಿಟ್ಲಿಗೆ ಹೋದಾರಲ್ಲ ನಮ್ಮ ಕಾಲದಾಗೆ. ಇವಾಗ ಕಾಲ ಹಂಗಿಲ್ಲ ಬಿಡು. ನಿಮ್ಮ ಕಾಲಕ್ಕೂ ನಮ್ಮ ಕಾಲಕ್ಕೂ ಒಂದೇ ಏನಜ್ಜಿ, ಎಷ್ಟು ಡಿಫ್ರೆನ್ಸ್ ಐತೆ. ಅದಕ್ಕೆ ನಿಮ್ಮ ಅತ್ತೆ ಸಿಡಿ ಮಿಡಿ ಅಂತಾಳ. ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು. ನಮ್ಮ ಮನೆ ಬಿಟ್ಟು ಆಸೆಗೆ ಹೋದ್ರೆ ಸಾಕು, ಯಾವಳ ತಗನ ಒಬ್ಬಳ ತಗ ಬಂದು ಮಾತಾಡ್ತಾಳೆ ಇವಳು ಅಂತ ಗೊತ್ತಿತ್ತು. ನನ್ನ ಮನೆ ಬಿಟ್ಟು ಆಸೆಗೆ ಹೋಗೋದಕ್ಕೆ ಕಾತ್ಕೊಂಡಿರ್ತಾರೆ ನಮ್ಮ ಇವರೆಲ್ಲ ಊರಗಳರು. ಬಂದು ನನ್ನ ಸೊಸೆಗೆಲ್ಲ ಇಲ್ಲದ ಬಲ್ಲದೆಲ್ಲ ಚಾಡಿ ಹೇಳಿ ನನ್ನ ಮೇಲೆ ಎತ್ಕಟ್ಟಕ್ಕೆ. ಏನು ಮಾಡ್ತಿದ್ಯೆ? ಸಂಜೆ 9 ಆಗೈತೆ, ಅಟಿ ಮುಂದೆ ಕಸ ಗುಡ್ಸೋದ್ ಬಿಟ್ಟು ಬಾಕ್ಲಿಗೆ ಒಂದಿವ್ಸ ನೀರು ಹಾಕಿ ಒಳಕ್ಕೆ ಹೋಗೋದ್ ಬಿಟ್ಟು ಕೂಕೊಂಡು ಏನು ಮಾಡ್ತಿದ್ಯಾ ಇಟ್ಟದ್ನಾಗ? ಏನು ಮಾಡ್ತಿಲ್ಲ ಅತ್ತೆ, ಬೋರ್ಡಜ್ಜಿ ಬಂದಿತ್ತು, ಒಂದೆರಡು ನಿಮಿಷ ನಿಂತ್ಕೊಂಡು ಮಾತಾಡ್ತಿದ್ದೆ ಅಷ್ಟೇ. ಹಾಂ, ಬೋಡಂ ಬಂದಾಳೆ, ಗುಂಡಂ ಬಂದಾಳೆ, ನಿಂಗಂ ಬಂದಾಳೆ, ಕೆಂಚಂ ಬಂದಾಳೆ ಅಂತ ಕೂಕೊಂಡು ಮಾತಾಡು, ಮನೆಗಳು ಕೆಲಸ ಬಿಟ್ಟು ನಡಿ ಒಳಕ್ ಮೊದ್ಲು. ಸರಿ ಅತ್ತೆ, ಹೋಗಿ ಬಿಸಿ ಬಿಸಿ ಮುದ್ದೆ ಮಾಡಿ ಯಾತನ ಸಾರು ಮಾಡೋಕೆ ಹೋಗಿ, ಟೊಮೊಟೊ ಹಾಕ್ದಿಲ್ದಂತ ಸಾರು ಮಾಡು. ಟೊಮೊಟೊ ಹಾಕ್ದಿಲ್ದೇ ಇರೋ ಯಾವ ಸಾರತ್ತೆ ನನಗೆ ಗೊತ್ತಿಲ್ಲ. ಒಂದಿಟ್ಟು ಹುಣಸೆ ಹುಳಿ ಅರ್ಧಕ್ಕೆ ಹೋಗೋಗಿ, ಅದಕ್ಕೇನು ಟೊಮೊಟೊ ಹಾಕಿ ಮಾಡ್ಬೇಕಾಗಿಲ್ಲ ಹುಣಸೆ ಹುಳಿ ಮಾಡೋಕ್ಕೆ. ಅದು ನನಗೆ ಗೊತ್ತಿಲ್ಲ ಅತ್ತೆ ಮಾಡೋದು. ಹಾಂ, ಇನ್ನೇನು ಗೊತ್ತೇ ನಿನಗೆ? ಇನ್ನೇನು ಗೊತ್ತು? ಊರಗಳವ್ರ ಹೆಂಗಸ್ರನ್ನೆಲ್ಲ ಸೇರಿಸ್ಕೊಂಡು ಕೂಕೊಂಡು ಸಂಕುಲ್ ಮಾತಾಡೋದು ಗೊತ್ತಲ್ಲೇ? ಅಮ್ಮ ಚಂದ್ರಮ್ಮ, ನೀನು ಊರಗಳವರೆಲ್ಲ ಅಂತ ಬೈಬೇಡ, ನಾವೇ ನಿಮ್ಮ ಸೊಸೆತಾಗೆ ಅಂಕುಲ್ ಮಾತಾಡಕ್ಕೆ ಬಂದಿಲ್ಲ. ನಾನೇನೋ ಇತ್ತಾಗ ಹೋಗ್ತಿದ್ದೆ, ಅಮ್ಮ ನೀವು ಒಂದೇ ಕೂಕೊಂಡಿತ್ತು ಅಂತ ಹೆಂಗಿದ್ಯಮ್ಮ ಅಂತ ಮಾತಾಡಿಸ್ತಿದ್ದೆ ಅಷ್ಟೇನೆ. ಸುಮ್ಮನೆ ನನ್ನ ಜೊತೆಗೆ ಗಲಾಟೆಗೆ ಬರಬೇಡ. ಚಿನ್ನಮ್ಮಯ್ಯ, ಪ್ರೇಮಮ್ಮ, ನೀನು ನಿಮ್ಮ ಅತ್ತೆ ಹೆಂಗನ ಮಾತಾಡ್ಕೇಳ್ರಿ, ನಾನು ಹೋಗ್ತೀನಿ. ಸರಿ ಅಜ್ಜಿ, ನೀವು ನಮ್ಮ ಅತ್ತೆ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಹೋಗ್ಬರ್ರಿ. ಫ್ರೀಯಾಗಿದ್ದಾಗ ನಾನೇ ಮಾತಾಡ್ತೀನಿ. ಸರಿ ಅಮ್ಮ, ಬರ್ತೀನಿ. ನಿಮ್ಮ ಅತ್ತೆ ತಗೊಂಡು ಸ್ವಲ್ಪ ಹುಷಾರು, ಅದೊಂಥರ ಕಜಿನ ಇದ್ದಂಗೆ. ಅತ್ತೆ, ಅವಜ್ಜಿ ಆತ ಗೊಂಡ್ಗುಟ್ಕೊಂಡು ಹೋದ್ಲು? ಯಾತು ಇಲ್ಲತ್ತೆ, ನಿಮ್ಮ ಅತ್ತೆ ಹೇಳಿದ ಮಾತು ಕೇಳಮ್ಮ, ನಿಮ್ಮ ಅತ್ತೆ ತುಂಬ ಸಾಫ್ಟು, ಒಳ್ಳೆ ಕರ್ಜಿಕಾಯಿ ಇದ್ದಂಗೆ, ಒಂದೊಂದ್ಸರಿ ಗರಿ ಗರಿ ಅಂತಿರ್ತೈತೆ ಅಷ್ಟೇನೆ, ಬಾಕಿ ಟೈಮ್ನಾಗೆಲ್ಲ ತುಂಬ ಸಾಫ್ಟು ನಿಮ್ಮ ಅತ್ತೆ ಅಂತ ಹೇಳ್ತಿದ್ರು. ಸಾಕು ಸಾಕು, ನೀವು ಅದೇನು ಗೊಂಡ್ಗುಡ್ಕೊಂಡಿದ್ರು ನನಗೆ ಕೇಳಿಸ್ತಿಲ್ಲ, ಕೇಳಿಸಿದ್ರೆ ಇತ್ತು. ನಡಿಯ ಮೊದ್ಲು ಒಳಕ್ಕೆ ಹೋಗಿ ಅಡುಗೆ ಮಾಡು. ಓ, ನೀವು ಬಂದ್ರಾ?
ಹ್ಞೂ ಪ್ರೇಮ, ಸ್ವಲ್ಪ ತಲೆನೋವ್ತಿದೆ, ಕಾಪಿ ಕಾಸ್ಕೊಂಬತ್ತೀನಿ.
ಆಯ್ತು ಕಣ್ರಿ, ಸ್ಟ್ರಾಂಗ್ ಆಗಿರೋ ಕಾಫಿನೇ ಕೊಡ್ತೀನಿ, ಬರ್ರಿ ಒಳಗೆ ಹೋಗೋಣ. ಹಾಸ್ಪಿಟಲ್ಗೆ ಹೋಗಿದ್ರಲ್ಲ, ಏನು ಹೇಳಿದ್ರ ಡಾಕ್ಟ್ರು? ಯಾತು ಹೇಳಲೇ ಇಲ್ವಲ್ಲೋ? ಹೇಳಿದ್ರೆ ಯಾತು ರಿಪೋರ್ಟ್ ಬರ್ತೈತೆ, ನಾಳೆ ಕೇಳ್ತೀನಿ ಅಂದೆ. ತಗೊಳ್ರಿ ಕಾಫಿನ.
ಅಮ್ಮ, ರಿಪೋರ್ಟ್ಸು ಬಂದವು, ಇವತ್ತು ಫೋನ್ ಮಾಡಿದ್ರು ಅವರು.
ಹಾಸ್ಪಿಟಲಿಂದ ಫೋನ್ ಮಾಡಿದ್ರೇನ್ರಿ, ರಿಪೋರ್ಟ್ಸ್ ಬಂತಂತ ಏನು ಹೇಳಿದ್ರು?
ಏನೂ ಇಲ್ಲ ಕಣೆ, ಥೈರಾಯ್ಡ್ ಪಾಸಿಟಿವ್ ಬಂದಿದೆ ಅಂತೆ. 3 ಮಂತ್ಸು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಮತ್ತು ಫುಡ್ಡುದು ಒಂದು ಡಯಟ್ ಚಾರ್ಟ್ ಹೇಳ್ತೀನಿ, ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತ. ಅದ್ರ ಥರ ಫಾಲೋ ಮಾಡಿದ್ರೆ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಒಂದು 3 ಮಂತ್ಸ್ ಯೂಸ್ ಮಾಡಿದ್ರೆ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೂ ಹೇಳಿದ್ದಾರೆ.
ಏನಾಯ್ತಂತ? ಏನಾಯ್ತಂತೆ? ಏನನ್ನ ಪ್ರಾಬ್ಲಮ್ ಐತಂತೇನು? ಮಕ್ಕಳಾಗಲ್ಲ ಅಂತೇನು? ಅತ್ತೆ, ಅವ್ರ ಮಕ್ಳು ಆಗಲ್ಲ ಅಂತ ಹೇಳಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ, ಥೈರಾಯ್ಡ್ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಅದೇನು ದೊಡ್ಡ ಕಾಯಿಲೆ ಅಲ್ಲ, ಟ್ಯಾಬ್ಲೆಟ್ ತಗೊಂಡ್ರೆ ಒಂದು 2ರಿಂದ 3 ತಿಂಗಳು ವಾಸಿ ಆಗುತ್ತೆ. ಅದ್ರ ಜೊತೆ ಪ್ರೆಗ್ನೆಂಟ್ ನಿಲ್ಲಕ್ಕೂ ಕೊಡ್ತಾರೆ, ಗೊತ್ತಾಯ್ತಾ? ನೀವೇನು ಅದನ್ನ ದೊಡ್ಡ ಕಾಯಿಲೆ ಥರ ಥಿಂಕ್ ಮಾಡಬೇಡಿ.
ನಮ್ಮ ಅದೇನು ದೊಡ್ಡ ಕಾಯಿಲೆ ಅಲ್ಲ, ಟ್ಯಾಬ್ಲೆಟ್ ತಗೊಂಡ್ರೆ ವಾಸಿ ಆಗುತ್ತೆ. ಫುಡ್ಡಲ್ಲಿ ಕೆಲವೊಂದು ತಿನ್ನಬಾರ್ದು ಅಂತ ಹೇಳ್ತಾರೆ, ಅವನು ತಿಂದಂಗೆ ಅವಾಯ್ಡ್ ಮಾಡ್ಕೊಂಡು ಸ್ವಲ್ಪ ಎಕ್ಸಸೈಸ್ ಥರ ಮಾಡಬೇಕಂತೆ. ಇಲ್ಲಿ ಯಾವ ಎಕ್ಸಸೈಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ವಾಕ್ ಆದರೂ ಮಾಡಿ ಇದನ್ನು ಮಾಡ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತಗೊಂಡು ಇದನ್ನು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಅದೇನು ದೊಡ್ಡ ಕಾಯಿಲೆ ಅಲ್ಲ.
ಯಾತ್ರ ಕಾಯಿಲೆನೋ ಏನೋ ನಮ್ಗೇನು ಗೊತ್ತು, ಈಗ ಎಂಥ ಕಾಯಿಲೆ ಬರ್ತಾವೋ ಯಾವಳಿಗೆ ಗೊತ್ತು. ಇದರಿಂದ ಏನು ತೊಂದರೆ ಆಗಲ್ವಾ? ಮುಂದೆ ಮಕ್ಳು ಆಗ್ತಾವಂತ? ಹ್ಞೂ ಅತ್ತೆ, ಈಗ ಇದು ಕಾಮನ್ ಆಗಿದೆ. ನನ್ನೊಬ್ಳಿಗೆ ಏನಿದು ಪ್ರಾಬ್ಲಮ್ ಏನು ಹೊಸ್ದಾಗಿ ಉಟ್ಕೊಂಡಿಲ್ಲ. ಇದು ಇತ್ತೀಚೆಗೆ ಇಲ್ಲಿಗೊಂದು 10 ವರ್ಷದಿಂದ ಇದು ಕಾಮನ್ ಆಗೈತೆ. ನನ್ನೊಬ್ಳಿಗೆ ಬಂದೈತಾ ಅಂದರೆ ಯೋಚನೆ ಮಾಡಬೇಕು. ಇದು ಇತ್ತೀಚಿನ ಲೈಫ್ ಸ್ಟೈಲಿಗೆ ಈ PCOD thyroid ಅನ್ನೋವು ಕಾಮನ್ ಆಗಿಬಿಟ್ಟವತ್ತೆ. ನಿಮಗೆ ಅದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ ಹೇಳಿ. ನನಗೇನು ಗೊತ್ತು, ಈಗಿನ ಕಾಯಿಲೆ ಕಸೇರೆಗಳು ನೋಡ್ತಿದ್ದೀವಲ್ಲ, ನಿಮ್ಗೆ ಅಂಟ್ಕೊಂಡಿರೋದು ಗೊತ್ತಾಗುತ್ತೆ ಹೇಳಿ ಇನ್ಮೇಲೆ ಆ ಕಾಯಿಲೆದು ಏನು ಸಿಂಪ್ಟಮ್ಸು, ಹೆಂಗೆ ಏನು ಎತ್ತ ಅಂತ. ಅದು ಬಂದರೆ ಮಕ್ಕಳಾಗಲ್ಲ ಅಂತಲೂ ಇವಾಗ ಇವಾಗ ಗೊತ್ತಾಗ್ತೈತಿ. ಅತ್ತೆ, ಅದೇನು ದೊಡ್ಡ ಕಾಯಿಲೆ ಅಲ್ಲ, ಅದು ಬಂದರೆ ಸ್ವಲ್ಪ ವೆಯ್ಟ್ ಗೈನ್ ಆಗ್ತಾರೆ. ವೆಯ್ಟ್ ಗೈನ್ ಆಗೋದಂದ್ರೆ ಅತ್ತೆ? ಅಯ್ಯೋ ಅತ್ತೆ, ಅದು ಬಂದರೆ ಸ್ವಲ್ಪ ದಪ್ಪ ಆಗ್ತಾರೆ, ಇಲ್ಲಾಂದರೆ ಒಬ್ಬೊಬ್ಬರು ಸಣ್ಣ ಆಗ್ತಾರೆ, ಒಬ್ಬೊಬ್ಬರಿಗೆ ಏರ್ ಫಾಲ್ ಆಗುತ್ತೆ, ಅಂದರೆ ಕೂದಲು ಉದುರುತ್ತೆ, ಈ ಥರ ಕೆಲವೊಂದು, ಅದೇ ಒಬ್ಬೊಬ್ಬರಿಗೆ ನಂತರ ಆಗುತ್ತೆ, ಮಕ್ಕಳಾಗದೇ ಇಲ್ಲದೆ ಇರೋ ಥರ ಆಗುತ್ತೆ, ಈ ಥರ ಕೆಲವೊಂದು ಸಿಂಪ್ಟಮ್ಸ್ ಇರ್ತಾವತ್ತೆ. ಯಾಕಾದರೆ ಅದ್ರ ಬಗ್ಗೆ ನಿಮಗೆ ಗೊತ್ತಾಗ್ಬೇಕಂದ್ರೆ ಯೂಟ್ಯೂಬಾಗ ವೀಡಿಯೋ ಕೊಡ್ತೀನಿ ನೋಡಿ. ನನಗೇನು ಅದ್ರ ಬಗ್ಗೆ ಹೇಳ್ಬೇಡ ತಾಯಿ, ನೀನೇ ತಿಳ್ಕೊಂಡು ಅದೇನೋ ವಾಸಿ ಮಾಡ್ಕೊಂಡು ಮಕ್ಕಳಾಗಂಗೆ ಮಾಡ್ಕೆ ಸಾಕು. ನಾನು 3 ತಿಂಗಳು ನೋಡ್ತೀನಿ, 3 ತಿಂಗಳೊಳಗೆ ನಿಲ್ಲಿಲ್ಲ ಅಂದರೆ ಅವಾಗ ಹೇಳ್ತೀನಿ ನಿನಗೆ. ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀರತ್ತೆ, 3 ತಿಂಗಳೊಳಗೆ ನಾನೇನಾದರೂ ಮಗುನ ಉತ್ಪತ್ತಿ ಮಾಡಿ ಹೊಟ್ಟೆ ಒಳಗೆ ಇಟ್ಕೋಬೇಕು ಅನ್ನೋ ಥರ ಮಾತಾಡ್ತಿದ್ದೀರಾ. ಏನು ಮಾತಾಡ್ತೀರೋ ಏನೋ ಒಂದು ಅರ್ಥ ಆಗಲ್ಲ. ನಮ್ಮ ನಾನು ಬುದ್ಧಿ ಇಲ್ದವಳು, ನೀನು ಬುದ್ಧಿ ಇರೋಳು, ಬುದ್ಧಿ ಇರೋಳು ಅದೇನು ಕಾಯಿಲೆ ವಾಸಿ ಮಾಡ್ಕೆ ನೋಡ್ತೀನಿ. ನನಗೆ ಅದೇನು ತಿಳಿಸೋದು ಬೇಡ, ನಿನ್ನ ಕಾಯಿಲೆ ನಿನಗೆ ಗೊತ್ತಿದ್ದು ಅದನ್ನು ವಾಸಿ ಮಾಡ್ಕೆ ಸಾಕು. ನಿನಗೆ ಅಂತ ಕಾಯಿಲೆ ಬಂದರೆ ನನಗೇನು, ಹೆಂಗು ಈ ಮನೆಗೆ ಮೊಮ್ಮಕ್ಕಳು ಆಡ್ಬೇಕಷ್ಟೇ ನನಗೆ. ನೋಡ್ರಿ ಹೆಂಗೆ ಕೇರ್ಲೆಸ್ಸಾಗಿ ಮಾತಾಡ್ತಾರೆ ನಿಮ್ಮಮ್ಮ.
ಅಮ್ಮನ ಬಗ್ಗೆ ಯೋಚನೆ ಮಾಡಬೇಡ ಕಣೆ, ನಿಂಗೆ ಎಷ್ಟು ಸರಿ ಹೇಳ್ತೀನಿ, ಅಮ್ಮನ ಬಗ್ಗೆ ಯೋಚನೆ ಮಾಡಬೇಡ, ಅವ್ರ ಮಾತಿಗೆ ಕಿವಿಗೊಡಬೇಡ, ಅವನ್ನೆಲ್ಲನ ಸುಮ್ಮನೆ ಬಿಟ್ಟಾಕು ಅಂತ. ಈಗ ನೀನು ಹೆಲ್ತ್ ಬಗ್ಗೆ ಕೇರ್ ತಗೋ. ನಾಳೆ ಒಂದ್ಸರಿ ಹೋಗಿ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಯಾವುದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತೆಲ್ಲ ಬರ್ಕೊಡ್ತಾರಂತೆ, ತಗೊಂಬಂದು ಕೊಡ್ತೀನಿ. ಕೇರ್ಫುಲ್ಲಾಗಿ ಅವ್ನ ಯೂಸ್ ಮಾಡು.
ಹಾಂ ಸರಿ ರೀ.
ಸರಿ, ಬೇಗ ಅಡುಗೆ ಮಾಡು ಹೋಗು, ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ, ಹೊಟ್ಟೆ ಹಸಿತಾಯ್ತು ಇವತ್ತು. ಗಾಳಿ ಕಾಲ ನೋಡು, ಬೇಗ ಹೊಟ್ಟೆ ಹಸಿತೈತೆ, ಹೋಗಿ ಏನಾದರೂ ಬಿಸಿ ಬಿಸಿದು ಮಾಡು.
ಹಾಂ ಸರಿ ರೀ, ಮಾಡ್ತೀನಿ. ಇನ್ಮೇಲೆ ಇದೊಂದು ಥೈರಾಯ್ಡ್. ಈ ಹೆಣ್ಮಕ್ಳಿಗೆ ಏಸ್ ಕಾಯಿಲೆ ಬರ್ತಾವೋ ನನಗಂತೂ ಒಂದು ಗೊತ್ತಾಗಲ್ಲ. ಇನ್ನು ಯಾವಾಗ ಕ್ಯೂರ್ ಆಗುತ್ತೋ, ನಮ್ಮ ಅತ್ತೆ ನನ್ನ ಯಾವಾಗ ತಲೆ ತಿನ್ನೋದು ಬಿಡ್ತಾಳೋ ಏನು ಕತೆಯೋ.